ಈ ಹದಿಹರೆಯದ ಮಕ್ಕಳು ಈ ಪೋರ್ನೋಗ್ರಫಿ ಏನಾಗುತ್ತೆ, ಸಿ ಇವೆಲ್ಲ ಏನಂದ್ರೆ ಕ್ಯೂರಿಯಾಸಿಟಿ, ಲೈಂಗಿಕತೆ ಮನುಷ್ಯನಿಗೆ ಅತಿ ಅಗತ್ಯವಾದ ಒಂದು ವಿಚಾರ. ಇಲ್ಲಿ ಏನಾಗುತ್ತೆ ಕ್ಯೂರಿಯಾಸಿಟಿಯಿಂದ ಈ ಎಸ್ಪೆಷಲಿ ಹದಿಹರೆಯದಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಪಿಯರ್ ಪ್ರೆಷರ್, ಫ್ರೆಂಡ್ಸ್ ಫೋರ್ಸ್ ಮಾಡ್ತಾರೆ, ನೋಡು ಇದನ್ನ ನೋಡಲ್ವಾ ನೀನು, ನೋಡದೇ ಇದ್ರೆ ನೀನ್ ಗಾಂಧಿ ಅಂತ, ಅಯ್ಯೋ ನೀನ್ ಗಾಂಧಿಯ ಮರ, ಇದೆಲ್ಲ ನೋಡೋದಿಲ್ಲ, ನೋಡದೇ ಇದ್ರೆ ಹೇಗೆ, ನಮ್ಮ ವಯಸ್ಸಿದು ನೋಡ್ಲಿಕ್ಕೆ ಅಂತ.
ಓಹೋ! ಓಹೋ! ಓ! ಹ್ಮ್.
ಸರಿ, ಒಂದು ಎರಡನೇದು ಕ್ಯೂರಿಯಾಸಿಟಿ, ಅದು ಏನು ಅಂತ ತಿಳ್ಕೊಳ್ಬೇಕು.
ಹ್ಮ್.
ಮೂರನೇದು ಎಕ್ಸ್ಪೆರಿಮೆಂಟೇಷನ್, ಅದನ್ನ ನೋಡಿ ಪ್ರಯೋಗ, ಅದನ್ನ ನೋಡಿ ಇವರು ಅದನ್ನೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡುದು. This is really happening in the society. ಇವತ್ತು ಚೈಲ್ಡ್ ಸೆಕ್ಷುವಲ್ ಅಬ್ಯೂಸ್, ಈ ಚೈಲ್ಡ್ ಸೆಕ್ಷುವಲ್ ಅಬ್ಯೂಸ್ ಆದಾಗ ಆ ಏನು ಆ ಇದನ್ನು ಮಾಡಿದಂಥ ಪರ್ಪೆಚುವೇಟರ್ಸ್ ಆಫ್ the crime, ಆ ಕ್ರೈಮ್ ಮಾಡಿದವರು ಹೆಚ್ಚಾಗಿ ನಾನು ನೋಡಿರೋದು, ನನ್ನಲ್ಲಿ ಬಂದಂತ ಇದರಲ್ಲಿ ನಾನು ನೋಡಿರೋದು, and even this is given in text books, ಯಾರು ಈ ಹೆಚ್ಚು ಪೋರ್ನೋಗ್ರಫಿಯನ್ನು ನೋಡಿರ್ತಾರೆ ಅವರು they get ideas, ಈ ತರದ ಇದನ್ನ ಮಾಡಬಹುದು, ಈ ಸಣ್ಣ ಮಕ್ಕಳನ್ನು ಉಪಯೋಗಿಸಿಕೊಳ್ಳುವುದು, ಅವರ ಫ್ರೆಂಡ್ಸ್ ಅನ್ನು ಉಪಯೋಗಿಸಿಕೊಳ್ಳುವುದು, ಸೊ that sexual ಇದರ ಬಗ್ಗೆ ಅತಿಯಾದ ಒಂದು ಏನು ವ್ಯಾಮೋಹ, ಅತಿಯಾದ ಆಸಕ್ತಿ ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ಓಹೋ! ಓಹೋ! ಆಸಕ್ತಿ. ಹ್ಮ್, ಹ್ಮ್.
ಸೊ ಈ ಹದಿಹರೆಯದವರ ಬಗ್ಗೆನೇ ನನಗೆ ಕನ್ಸರ್ನ್ ಇರೋದು. But there is no way we can limit it. Of course ನಾವು ಪೇರೆಂಟ್ ಕಂಟ್ರೋಲ್ ಅನ್ನು ಹಿಡ್ಕೊಂಡು ಪೇರೆಂಟ್ಸ್ ಮಾಡ್ಬೋದು, ಆದ್ರೆ ನಾವು ಈ ಮಕ್ಕಳಿಗೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಇದು ಹೇಗೆ ಅವರ ಮೆದುಳನ್ನು ಹಾಳು ಮಾಡ್ಬೋದು. ಯಾಕಂದ್ರೆ ನೀವು ಇದು ಕೇಳಿದಂತ ಪ್ರಶ್ನೆಗಳಲ್ಲಿ ಅತ್ಯಂತ ಒಳ್ಳೆಯ ಪ್ರಶ್ನೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಪೊರ್ನೋಗ್ರಫಿಗೆ ಎಕ್ಸ್ಪೋಜರು ಎಸ್ಪೆಷಲಿ ಇನ್ ಟೀನೇಜ್ ಆಗುವಾಗ ನಮ್ಮ ಬ್ರೈನ್ ನೆಟ್ವರ್ಕ್ಸ್ ಅಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತದೆ. ನಮ್ಮ ವ್ಯಕ್ತಿತ್ವ ಏನು ಬೆಳವಣಿಗೆ ಏನಿದೆ ಅದರ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳನ್ನ ಬೀರುತ್ತೆ ಅನ್ನೋದನ್ನ ರಿಸರ್ಚ್ ಹೇಳ್ತಾ ಇದೆ.
ಎಸ್. ರೈಟ್.
ಸೊ ಅದಕ್ಕೋಸ್ಕರ ನಾವು ಖಂಡಿತವಾಗಿಯೂ ಇದ್ರ ಬಗ್ಗೆ ಯಾವ ರೀತಿಯಾಗಿ ನಾವು ನಮ್ಮ ಮಕ್ಕಳನ್ನ ಇದರಿಂದ ಕಾಪಾಡಬೇಕು, ಮಕ್ಕಳಿಗೆ ಇದ್ರ ಬಗ್ಗೆ ಸರಿಯಾದ ಎಜುಕೇಶನ್ ಅನ್ನು ಕೊಡಬೇಕು, ಮತ್ತೆ ಈ ಈ ರೀತಿಯ ಎಡಿಕ್ಷನ್ಗಳು ಹೇಗೆ ಅವರ ಒಂದು ಏನು ಡೆವಲಪ್ಮೆಂಟ್ಗೆ ಮಾರಕ ಆಗ್ಬೋದು ಅನ್ನೋದನ್ನ ತಿಳಿಸ್ಬೇಕು ಅನ್ನೋದನ್ನ ನಾವೆಲ್ಲ ಚಿಂತೆ ಮಾಡಬೇಕಾಗಿದೆ.